ಇದ್ದಾರೆ ಸರ್, ಮಾಡ್ತಾ ಇದ್ದಾರೆ, ಒಳ್ಳೆ ಆರ್ಡರ್ ಮಾಡ್ತಾ ಇದ್ದಾರೆ.
ಎ ಮಂಜು ಕೋನರೆಡ್ಡಿ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ KRE trust ಜಮೀನ ಅಕ್ರಮವಾಗಿ ಭೂ ಕಬಳಿಕೆ ಮಾಡಿದನ್ನು ತಡೆಗಟ್ಟಲು ಕ್ರಮಗೊಳ್ಳುವಂತೆ ಈ ಕಳೆದ ಅಧಿವೇಶನದಲ್ಲಿ ಚರ್ಚಿಸಿದಾಗ ಮಾನ್ಯ ಕಂದಾಯ ಸಚಿವರು ಭರವಸೆನೆ ಕೊಟ್ಟಿದ್ರು. ಇದುವರೆಗೂ ಅದರ ಬಗ್ಗೆ ಯಾವುದೇ ಆದಂತಹ ಇದು ಬಂದಿಲ್ಲ.
ಓಕೆ,
ಅವರ ಗಮನವನ್ನ ಸೆಳೆಯುತ್ತೇನೆ.
ಕಂದಾಯ ಸಚಿವರು.
ಅಧ್ಯಕ್ಷರೇ, ನಾವು ಹೋದ್ ಬಾರಿನೂ ನಾನು ಹೇಳಿದ್ದೆ, ಪ್ರಕರಣ AC ನ್ಯಾಯಾಲಯದಲ್ಲಿದೆ. AC ನ್ಯಾಯಾಲಯದಲ್ಲಿ ಇರೋವಾಗ ನಾನು ಇಲ್ಲಿ ಏನೂ ಸಹ ಒಂದು ಅಥವಾ ಪರವಾಗಿ ವಿರುದ್ಧವಾಗಿ ಉತ್ತರ ಕೊಡೋದು ತಪ್ಪಾಗುತ್ತೆ, ಅದು ನ್ಯಾಯಾಲಯ ನ್ಯಾಯಾಲಯನೇ ಆಗಿರುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದಲ್ಲದೆ ಅದಕ್ಕೆ ಪ್ಯಾರಲಲ್ ಆಗಿ ನಾನು ಸರ್ಕಾರದಿಂದ ಒಂದು ತನಿಖೆಯನ್ನು ಕೂಡ ಮಾಡಿಸಿದ್ದೇನೆ. ತನಿಖಾ ವರದಿ ಕೂಡ ನನ್ನ ಕಡೆಗೆ ಬಂದಿದೆ. ತನಿಖಾ ವರದಿಯನ್ನು ನಾನು ಇಟ್ಕೊಂಡಿದ್ದೇನೆ. RC ಅವರ ಕಡೆಯಿಂದ ತನಿಖೆ ಮಾಡಿಸಿದ್ದೇನೆ. ಅವರು ಸಮಗ್ರವಾಗಿ ತನಿಖೆ ಮಾಡಿ ನನಗೆ ವರದಿಯನ್ನ ಕೊಟ್ಟಿದ್ದಾರೆ. ಆ ತನಿಖೆಯ ವರದಿ ಆಧಾರದ ಮೇಲೆ ಕೂಡ ನಾವು ಸರ್ಕಾರ ಏನ್ ಮಾಡಬೇಕು ಅನ್ನೋದನ್ನ ನಮ್ಮ ಪರಿಶೀಲನೆಯಲ್ಲಿದೆ. ಪ್ಯಾರಲಲ್ ಆಗಿ AC court ಅಲ್ಲಿ ಇರೋದ್ರಿಂದ ತಕ್ಷಣ ನಾನು ಇವತ್ತೇನು ಹೇಳೋದು ತಪ್ಪಾಗುತ್ತೆ, because I will be, as I told you last time, I will be prejudicing the AC court, which is not the right thing to do.
Okay,
AC court is an independent authority, quasi judicial authority.
right right
But however, ಇದನ್ನ ತನಿಖೆ ಮಾಡಿಸಿದ್ದೇನೆ. RC ಕಡೆಯಿಂದ ಸಮಗ್ರವಾಗಿ ತನಿಖಾ ವರದಿ ನನ್ನ ಕಡೆಗಿದೆ. That is also I have taken cognizance of that.
ಅಧ್ಯಕ್ಷರೇ, ಈಗ ಮಾನ್ಯ ಸಚಿವರು ಈಗ ಉತ್ತರವನ್ನು ಕೊಟ್ಟರು. AC ಕೋರ್ಟಲ್ಲಿ ಇದ್ದಾಗಲೇ ಇದನ್ನ ನಾವು ಕ್ವಶನ್ ಮಾಡಿದ್ದು. ಅರ್ಜಿ ಸಮಿತಿನಲ್ಲಿ ಇದನ್ನ ಹಾಕಿ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದಕ್ಕೆ ಅರ್ಜಿ ಸಮಿತಿಯಲ್ಲೂ ತೀರ್ಮಾನ ಮಾಡಿ ರಂಗಮ್ಮ ಮತ್ತು ಕೃಷ್ಣಮ್ಮ ಟ್ರಸ್ಟ್ಗೆ ಅದನ್ನ ವರ್ಗಾವಣೆ ಮಾಡಾದ್ಮೇಲೆ ಮತ್ತೆ ಅಧಿಕಾರಿಗಳು ಈ ಭೂ ಮಾಫಿಯಾಗೆ ಅನುಕೂಲ ಆಗ್ಲಿ ಅಂತೇಳಿ ಖಾತೆಯನ್ನ ಬದಲಾವಣೆ ಮಾಡಿದ್ರು.
okay,
ಅದಾದ್ಮೇಲೆ ಈಗ ಮತ್ತೆ ಕಳೆದ ಅಧಿವೇಶನದಲ್ಲಿ ನಾವು ಅವ್ರು ಕೇಳಿದಾಗ ಸಮಗ್ರ ತನಿಖೆನೂ ಮಾಡಿದ್ದಾರೆ. ಆ ತನಿಖೆ ಮಾಡಿರ್ತಕ್ಕಂಥ ಈ ವರದಿನೂ ಕೂಡ ನಮ್ಮ ಕೈಯಲ್ಲಿದೆ.
ಸರಿ,
ನೀವು ವರದಿ ಕೊಟ್ಟಿರ್ತಕ್ಕಂಥದ್ದನ್ನ ಕಾನೂನು ಪ್ರಕಾರ ಅವರು ವರದಿ ಕೊಟ್ಟಿದ್ದು, ಬೇರೆ ಏನು ಕೊಟ್ಟಿಲ್ಲ. ಈ ವರದಿನ ನೀವು ಯಥಾವತ್ತು ನಿಮ್ಮ ಅಧಿಕಾರಿಗಳ ಕೈಲಿ ಮಾಡಿಸಿದ್ದೀರಿ. ಸರ್ಕಾರದ ಒಂದು ವರದಿ ಇದೆ. ಈ ವರದಿನ ಯಥಾವತ್ತು ನೀವು ಅದು ಅನುಷ್ಠಾನ ಮಾಡಿದ್ರೆ ಅವತ್ತು ಆ ರಂಗಮ್ಮ ಕೃಷ್ಣಪ್ಪ ಮಾಡಿದಂತ ಒಂದು ಆ ಕಲ್ಪನೆ ಇದೆಯಲ್ಲ, ಈ ಸಮಾಜದ ಮುಖವಾಗಿ ಒಕ್ಕಲಿಗ ಸಂಘದ ಮುಖಾಂತರ ಮಾಡ್ತಕ್ಕಂಥದ್ದಕ್ಕೆ ಸುಮಾರು 44 ಎಕರೆ 33 ಗುಂಟೆ ಸುಮಾರು 1000 ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿ ಇದು ಭೂ ಕಬಳಿಕೆ ಮಾಡ್ತಕ್ಕಂಥದ್ದನ್ನ ಮಾಡಕ್ಕೆ ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಆಯ್ತು
ಬಹುಶಃ ನನಗೆ ನಂಬಿಕೆ ಇದೆ ನಿಮ್ಮ ಮೇಲೆ. ಇವತ್ತು RCS ಏನು ಈ ವರದಿಯನ್ನ ಕೊಟ್ಟಿದ್ದಾರೆ, ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಡ್ಬೇಕು ಅಂತಕ್ಕಂಥದ್ದು, ಇದನ್ನ ಸರ್ಕ್ಯುಲೇಟ್ ಮಾಡಬೇಕು ಅಂತಕ್ಕಂಥದ್ದು ನಮ್ಗೆ ಮನವಿ.
ಆಯ್ತು ಮಂಜು ಅವರೇ, ಮಂತ್ರಿಗಳೇ Fast cabinet.
ವರದಿನ ದಯಮಾಡಿ ಸಭೆಯಲ್ಲಿ ಮಂಡಿಸಬೇಕು ಅಂತ ಮನವಿ. ಪ್ರಿಜುಡಿಸ್ ಅಂತ ಹೇಳ್ತಾರೆ ಅವರು, ಬಟ್ ಅವ್ರು ವರದಿ ಕೊಟ್ಟಿರೋದು ವರದಿನಲ್ಲಿ ಏನಿದೆ ಅಂತ ತೀರ್ಮಾನ ಅವ್ರು ಏನಾರ ಮಾಡ್ಲಿ ಅವರು, ಬಟ್ ವರದಿನಲ್ಲಿ ಏನಿದೆ ಅಂತ ಈ ಸಭೆ ಮುಂದೆ ಮಂಡಿಸಬೇಕು ಅಂತ ಹೇಳಿ ತಮ್ಮ ಇದಕ್ಕೆ ಕೊಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೀನಿ ಸನ್ಮಾನ್ಯ ಸಚಿವರಲ್ಲಿ.
ಓಕೆ, ಆಯ್ತು, ಓಕೆ, ಆಯ್ತು, ಹೇಳಿ.
ಯಾಕಂದ್ರೆ ಇದು ಒಂದು ಜನಾಂಗದ ಪ್ರಶ್ನೆ. ದಯಮಾಡಿ.
ಅಧ್ಯಕ್ಷರೇ, ಬಹುಶಃ ನಾನು ಕೂಡ ಕೊಡುವ ಉತ್ತರ ಮಾನ್ಯ ಸದಸ್ಯರಿಗೆ ಸಮಾಧಾನ ಆಗದೆ ಹೋಗ್ಬೋದು. ಯಾಕೆಂದ್ರೆ ಬಟ್ ಇಷ್ಟಂತೂ ಹೇಳಬಲ್ಲೆ, I stand by the enquiry committed by my RC. I stand by the report submitted by my RC. I am completely with it. ಅವರು ಏನು RC ಅವರು ವರದಿ ಕೊಟ್ಟಿದ್ದಾರೆ, ಅದು ನನ್ನ ನಿಲುವು ಕೂಡ ಅದೇ ಆಗಿದೆ. RC ಅವರು ಸಮಗ್ರವಾಗಿ ತನಿಖೆ ಮಾಡಿದ್ದಾರೆ, ಸತ್ಯಾಂಶದ ವರದಿ ಕೊಟ್ಟಿದ್ದಾರೆ ಅನ್ನೋದು ನನ್ನ ನಿಲುವಾಗಿದೆ.
Okay
ಇದಕ್ಕೆ ಮುಂದೆ ನಾನು ಇನ್ನೇನು ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ.
okay.
ಮಾನ್ಯ ಬಾಲಕೃಷ್ಣ ಅವರು ಏನ್ ಹೇಳಿದ್ದಾರೆ ಅದನ್ನ ನಾನು ಸ್ವಲ್ಪ ಲೀಗಲ್ ಆಗಿ, because when the matter is pending in the AC court, ನಾನು ನಿಮ್ಗೆ ಸಬ್ಮಿಟ್ ಮಾಡ್ಬೋದಾ ಅಂತ ಒಂದು ಲೀಗಲ್ ಒಪಿನಿಯನ್ ತಗೊಂಡು ಮಾಡ್ಬೋದು, ಏನ್ ತೊಂದರೆ ಇಲ್ಲ ಅಂದ್ರೆ ನಾನು ಅಧ್ಯಕ್ಷರ ಮುಖಾಂತರ I bring it on record.
A Kiran Kumar Kodgi.